ಇವತ್ತು ತುಂಬ ಸ್ಪೆಷಲ್ ಆಗಿರೋ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತಂದಿದ್ದೀನಿ. ಕೇವಲ 5 ನಿಮಿಷದಲ್ಲಿ ಆಗೋದು. ಅಂದರೆ ಬ್ಯಾಚುಲರ್ಸ್ ಆಗಿರ್ಬೋದು, ನಮಗೆ ಟೈಮ್ ಇಲ್ಲ, ಅಕ್ಕಿ ನೆನೆಸೋಕ್ಕೆ ಮತ್ತು ಉದ್ದಿನಬೇಳೆ ನೆನ್ಸೋಕ್ಕೆ ಮರ್ತೋದ್ವಿ ಅನ್ನೋರಿಗೆ, ವರ್ಕಿಂಗ್ ವುಮೆನ್ಸ್ಗೆ ಇನ್ಸ್ಟೆಂಟಾಗಿ 5 ನಿಮಿಷದಲ್ಲಿ ಮಾಡೋಂಥ ಸ್ಟಫ್ಡ್ ಇಡ್ಲಿ ತಂದಿದ್ದೀನಿ. ಅದು ರೋಸ್ಟೆಡ್ ಸ್ಟಫ್ ಇಡ್ಲಿ. ಯಾವ ರೀತಿ ಇದೆ ಕ್ಲೋಸಪ್ ನೋಡ್ಕೊಂಬನ್ನಿ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಪ್ಯಾಕ್ ಮಾಡೋಕ್ಕೆ ತುಂಬ ಆ್ಯಪ್ಟ್ ಆಗಿದೆ. Welcome to Hema Nagaraj Vlogs. ನಾನು ಹೇಮಾ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ತುಂಬ ಗರಿಗರಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಇದರಲ್ಲಿ ವೆಜಿಟೇಬಲ್ಸ್ನ ಸ್ಟಫ್ ಮಾಡಿದ್ದೀನಿ. ಸೊ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. 2-3 ಐಟಮ್ ಅಷ್ಟೇ. ಇದಕ್ಕೆ ನಾನು 1 ಕಪ್ಪಷ್ಟು ಚಿರೋಟಿ ರವೆ ಆದರೂ ಆಯಿತು, ನಾರ್ಮಲ್ ಉಪ್ಪಿಟ್ಟಿನ ರವೆ ಆದರೂ ಆಯಿತು, ಬಟ್ ಬನ್ಸಿ ರವೆ ತೊಗೊಳಕ್ಕೆ ಹೋಗ್ಬಿಡಿ. 1 ಕಪ್ ರವೆಗೆ ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು, ಅರ್ಧ ಕಪ್ಪು ಗಟ್ಟಿ ಮೊಸರು, ಇನ್ನು ಅರ್ಧ ಭಾಗದಷ್ಟು ನೀರು ಹಾಕ್ಕೊಳ್ಳೋಣ, ಓಕೆನಾ? ಸೊ ಮಜ್ಜಿಗೆ ಬಟರ್ ಮಿಲ್ಕ್ ತೊಗೊಂಬಿಡಿ, ಗಟ್ಟಿ ಮೊಸರು ಇಡಬೇಕು. ಹುಳಿ ಇದ್ದರೆ ಸ್ವಲ್ಪ ಪ್ರಮಾಣ 1-2 ಚಮಚ ಕಮ್ಮಿ ಮಾಡ್ಕೊಳ್ಳಿ. ಇದನ್ನು ಇಡ್ಲಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ವಿಶೇಷವಾಗಿರುತ್ತೆ. ಎಷ್ಟೋ ಸಲ ನಮಗೆ ಏನಾದ್ರು ದಿಢೀರ್ ಸ್ನ್ಯಾಕ್ಸು, ಒಂದು 5 ನಿಮಿಷ 10 ನಿಮಿಷ ಟೈಮ್ ಇರುತ್ತೆ ಅಷ್ಟೇ, ಹೊಟ್ಟೆ ಹಸಿತಾ ಇದೆ, ಏನಾರು ಮಾಡ್ಕೊಂಡು ತಿನ್ನಬೇಕು ಅನ್ನೋವಾಗ ಇದು ಸ್ಟಮಕ್ ಫಿಲ್ಲಿಂಗಾಗೂ ಇರುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇದನ್ನು ಮಿಕ್ಸಿಗೆ ಹಾಕೋಣ, ಓಕೆನಾ? ಏನು 1 cup ರವೆಗೆ ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು, ಇನ್ನು ಅರ್ಧ ಕಪ್ಪಷ್ಟು ನೀರು, ಓಕೆನಾ? ಸ್ವಲ್ಪ ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ, ಗೋಲ್ಡನ್ ಕಲರ್ ಬರಲಿ ಅಂತ ಸ್ವಲ್ಪ ಉಪ್ಪು ಹಾಕೋಣ, ಓಕೆನಾ? ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಕಪ್ ಅಷ್ಟೇ ನೀರು ಹಾಕಿರೋದು ನಾನು. ನೋಡಿ, ಈ ಥರ ಇಡ್ಲಿ ಹಿಟ್ಟಿನ ಅದಕ್ಕೆ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿರ್ಬೋದು ಅಲ್ವಾ ಫ್ರೆಂಡ್ಸ್? ಸರಿ, ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಈಗ ನಮ್ಮ ಈನೋ ಅವ್ರದ್ದು ಈನೋ ಪ್ಯಾಕೆಟ್ ಇದೆಯಲ್ಲ, ಅದರಲ್ಲೇ ನಮಗೆ ಜೀರಿಗೆ ಮತ್ತು ಓಂಕಾಳು ಮಿಕ್ಸ್ ಫ್ಲೇವರ್ ಸಿಗುತ್ತೆ. ಅದು ತಗೊಳ್ಳಿ. ಹೇಮಾನ ಮನೇಲಿ ಅದಿಲ್ಲ, ಬೇಕಿಂಗ್ ಸೋಡಾ ಇದೆ ಅಂದರೆ ಅದೇ ಒಂದು ಕಾಲು ಚಮಚ ಹಾಕ್ಕೊಳ್ಳಿ. ನಾನು ಈನೋದವ್ರದ್ದು ಹೊಸದು ನೋಡಿದೆ, ಸೊ ಅದಕ್ಕೆ ಅದನ್ನು ಹಾಕಿದ್ದೀನಿ. ಇದರಲ್ಲಿ ನಮಗೆ ಅಜ್ವೈನು ಮತ್ತು ಜೀರಾ 2 ಫ್ಲೇವರು ಮಿಕ್ಸ್ ಇದೆ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಬಿಟ್ಟು ಒಂದು 5 ನಿಮಿಷ ರೆಸ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇದಕ್ಕೆ ಸ್ಟಫ್ ವೆಜಿಟೇಬಲ್ಸ್ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೇ ಜಾಗದಲ್ಲಿ ನೀವು ಬೇಕಾದ್ರೆ ಈರುಳ್ಳಿ ಹಾಕ್ಕೊಳ್ಬೋದು, ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು, ಬಟಾಣಿ ಹಾಕ್ಕೊಳ್ಬೋದು, ಮತ್ತು ಕಾರ್ನ್ ಇದ್ದರೆ ಕಾರ್ನ್ ಸಹ ಹಾಕ್ಕೊಳ್ಬೋದು. ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಯಾಕಂದರೆ ಆ ಸೋಡಾ ಅಂದರೆ ನಾವೇನೋ ಏನು ಹಾಕಿದ್ದೀವಿ ಅದು ಫರ್ಮೆಂಟ್ ಆಗಲಿ. ಈ ಥರ ಬೌಲ್ ಇರುತ್ತಲ್ಲ ನಿಮ್ಮ ಮನೇಲಿ, ಈ ಬೌಲ್ನ ಒಂದು ಚೂರೇ ಚೂರು ಎಣ್ಣೆ, ಒಂದು ಡ್ರಾಪ್ ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು ಎಣ್ಣೆ. ತುಂಬ ಹೆಲ್ದಿಯಾಗಿರುತ್ತೆ ಈ ಡಿಶ್ಶು. ನೀವು ಇವತ್ತೇ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಬೇಕು. ನಿಮಗೇನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದನ್ನು ಈಗಾಗಲೇ ನಾನು ನೀರನ್ನ ಕಾಯಕ್ಕಿಟ್ಟಿದ್ದೀನಿ, ಯಾಕಂದರೆ ಸ್ಟೀಮ್ ಮಾಡ್ತಾಯಿದ್ದೀವಿ. ಹೆಲ್ದಿ ರೆಸಿಪಿ, ನಾವು ಡಯಟ್ ಮಾಡ್ತಿದ್ದೀವಿ ಅನ್ನೋರಿಗೆ ಆ್ಯಪ್ಟಾಗಿರುತ್ತೆ. ಮಕ್ಕಳಿಗೂ ಅಷ್ಟೇ ಈ ಥರ ಇಡ್ಲಿ ಮಾಡಿಕೊಟ್ರೆ ಯಾವ ಮಕ್ಕಳು ತಿನ್ನೋರಿ. ಈ ಇಡ್ಲಿಗೆ ಒಂದು ಎಕ್ಸ್ಟ್ರಾ ಇನೋವೇಷನ್ ಇದೆ, ಬನ್ನಿ ಅದು ಏನು ಅಂತ ಹೇಳ್ತೀನಿ.
ನೋಡಿ, ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಸೋಡಾ ಹಾಕೋ ಉದ್ದೇಶ ಏನು ಅಂದರೆ ಅದು ಉಬ್ಬಲಿ ಅಂತ ಅಷ್ಟೇ ಹೊರತು ಬೇಕಿದ್ರೆ ಸೋಡಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನಾವು ಸೋಡಾ ತಿನ್ನಲ್ಲ ಅಂದ್ರೂ. ಈಗ ನೋಡಿ, ನೀರು ಹದವಾಗಿ ಕುದೀತಿದೆ. ಇಡ್ಲಿ ಪಾತ್ರೆ ಇದ್ದರೆ ಅದರಲ್ಲೂ ಮಾಡ್ಕೊಳ್ಬೋದು. ಓಕೆನಾ ಫ್ರೆಂಡ್ಸ್, ಈ ಥರ ಬೌಲಲ್ಲಿ ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಮೇಲ್ಗಡೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಲುಕ್ಕು ಚೆನ್ನಾಗಿರುತ್ತೆ ಅಂತ. ಈಗಾಗಲೇ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ಕೊತ್ತಂಬರಿ ಹಾಕಿದ್ದೀವಿ, ಟೊಮೆಟೊ ಹಾಕಿದ್ದೀವಿ. ವೆಜಿಟೇಬಲ್ಸ್ ನಿಮ್ಗೆ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಓಕೆನಾ, ಕ್ಯಾರೆಟ್ನ ತುರಿದು ಸಹ ಹಾಕ್ಕೊಳ್ಬೋದು. ಈಗ ಇದನ್ನು ಒಂದು 5ರಿಂದ 10 ನಿಮಿಷ ಸ್ಟೀಮ್ ಮಾಡಿಬಿಡೋಣ. ನೋಡಿ, ಎಲ್ಲಾದರೂ ಕ್ರ್ಯಾಕ್ಸ್ ಬಿಟ್ಟಿದೆಯಾ ಅಂತ ನಾ ಹೇಳಿದ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಳಿ, ಒಂದು ಚೂರು ಕ್ರ್ಯಾಕ್ಸ್ ಬಿಡಲ್ಲ. ನನಗೆ ಯಾರೋ ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ನಾನು ಲಾಸ್ಟ್ ಟೈಮ್ ಇಡ್ಲಿ ವೀಡಿಯೋ ಇದು ಮಾಡಿದಾಗ, ಮೇಡಮ್ ನಮಗೆ ಕ್ರ್ಯಾಕ್ಸ್ ಬೀಳ್ತಿದೆ ಇಡ್ಲಿ ಮಾಡಿದಾಗ ಅಂತ. ನೋಡಿ, ಈ ಥರ ನಾನು ಹೇಳಿದ್ನಲ್ಲ, 1 cup rave ಇರಲಿ, ಅದಕ್ಕೆ ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ಮತ್ತು ಇನ್ನು ಅರ್ಧ ಕಪ್ಪು ನೀರು. ನೋಡಿ, ಎಲ್ಲೂ ಅಂಟ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿದ್ರಾ? ನೀವೇ ಬಟ್ಲು ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿದೆ. ಈಗಲೇ ತಿನ್ನಬೇಕು ಅನ್ಸುತ್ತಲ್ವಾ? ಸೊ ಮಕ್ಕಳಿಗೆ ಈ ಥರ ಕೊಟ್ಟರೆ ಅವ್ರು ಡೆಫಿನೆಟಾಗಿ ತಿನ್ನಲ್ಲ. ಇದಕ್ಕೆ 1 ಚಮಚ ಎಣ್ಣೆ ಹಾಕಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ, 2 ರೀತಿ ಹೇಳ್ಕೊಡ್ತೀನಿ. ಒಂದು ನಾನಿಲ್ಲಿ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ನೀವು ಬೇಕಾದ್ರೆ ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಫ್ರೈ ಮಾಡ್ಕೊಳ್ಬೋದು. ಈ ಇಡ್ಲಿ ಏನು ಮಾಡಿದೀವಿ ಅದು ತುಂಬ ವಿಶೇಷವಾಗಿರುತ್ತೆ. ಮಕ್ಳಿಗೆ ಡಬ್ಬಿಗೆ ಪ್ಯಾಕ್ ಮಾಡ್ಕೊಡಿ, ಸ್ಕೂಲಿಂದ ಬರುವಾಗ ಮಾಡಿಕೊಡಿ, ನಿಮಗೆ ಸಣ್ಣ ಪುಟ್ಟ ಹಸಿವು ಆಗುತ್ತಲ್ಲ ಆ ಟೈಮಲ್ಲಿ ಮಾಡ್ಕೊಡಿ. ಅಯ್ಯೋ ಇವತ್ತು ಇಡ್ಲಿ ತಿನ್ನಬೇಕು, ಇಡ್ಲಿಗೆ ನೆನ್ಸೋದು ಮಾಡ್ತೋದ್ವಲ್ಲ ಆ ಟೈಮಲ್ಲಿ ಮಾಡ್ಕೊಳ್ಳಿ. ಸೊ ರವೆ ಇಡ್ಲಿ ಡಿಫ್ರೆಂಟಾಗಿರುತ್ತೆ, ಇದು ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಒಂದು ಸಲ ಇದಕ್ಕೆ ಚಟ್ನಿ ಬೇಕು ಅಂತ ಏನೂ ಇಲ್ಲ, ಯಾಕಂದರೆ ಉಪ್ಪು ಖಾರ ಎಲ್ಲ ಇದರಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಕಮೆಂಟ್ಸ್ಗೆ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ಹೇಳ್ತಾ ಹೋಗಿ ಬರಲಾ. ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸೊ ನೋಡಿ, ಒಂದು ಫ್ರಂಟ್ ವ್ಯೂ ತೋರಿಸಿದ್ದೀನಿ, ಇನ್ನೊಂದು ಅದು ಉಲ್ಟಾ ಮಾಡಿದ್ರೆ ಯಾವ ರೀತಿ ಇದೆ ಅಂತ ನಿಮಗೆ ಕ್ಲೋಸಪ್ ವ್ಯೂಲ್ಲಿ ತೋರಿಸಿದ್ದೀನಿ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಬೇಕು. ತುಂಬ ಕ್ರಿಸ್ಪಿಯಾಗಿದೆ. ಅಚ್ಕಾರದ ಪುಡಿ ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಕಲರ್ ಬಂದಿದೆ, ತುಂಬ ಸಾಫ್ಟಾಗಿದೆ. ಹೊರಗಡೆ ಗರ್ಗರಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಸೊ ಸೂಪರಾಗಿ ಬಂದಿದೆ. ಸೊ ತುಂಬ ಸಿಂಪಲ್ ರೆಸಿಪಿ. ಮೊಸರು ಮತ್ತು ರವೆ ಇದ್ದರೆ ಆರಾಮಾಗಿ ಮಾಡಿಬಿಡ್ಬೋದು ಅಲ್ವಾ. ಜಾಸ್ತಿ ingredients ಬೇಕು, ಜಾಸ್ತಿ ಹೊತ್ತು ಅಡುಗೆ ಮನೆ ನಿಂತ್ಕೊಳ್ಬೇಕು ಅನ್ನೋರ್ಗೂ ಇಲ್ಲ, ಬ್ಯಾಚ್ಲರ್ಸ್ಗೂ ಹೇಳಿ ಮಾಡಿಸಿದ ಅಡುಗೆ, ನಾವು ಡಯಟ್ ಮಾಡ್ತಿದ್ವಿ ಹೇಳಿ ಮಾಡಿಸಿದ ಅಡುಗೆ. ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ಕಾರ. ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ.